ಎರಡು ಸಾವಿರದ ಹದಿನೇಳನ್ನು ಉದ್ಘಾಟನೆ ಮಾಡುವಂಥ ಸೌಭಾಗ್ಯ ನನಗೆ ಸಿಕ್ಕಿದ್ದಕ್ಕಾಗಿ ಬಹಳ ಸಂತೋಷ ಆಗಿದೆ. ಅದರಲ್ಲಿ ಕೂಡ ಅನೇಕ ಜನ ಮುಖಂಡರುಗಳು ನಮ್ಮ ಪಕ್ಷದ, ಬೇರೆ ಪಕ್ಷದ ಎಲ್ಲ ಸಾರ್ವಜನಿಕ ಬಂಧುಗಳ ಜೊತೆಯಲ್ಲಿ ವಿಶೇಷವಾಗಿ ನಮ್ಮೆಲ್ಲರಿಗೂ ಹಿರಿಯರು ಮತ್ತು ಪೂಜ್ಯರಾಗಿರ್ತಕ್ಕಂಥ ಸನ್ಮಾನ್ಯ janardan poojary ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವಂಥ ಅವಕಾಶ ನನಗೆ ಸಿಕ್ಕಿದೆ. ಅದಕ್ಕೆ ಈ ಸಮಿತಿಯವರಿಗೆ ನಾನು ವಿಶೇಷವಾಗಿ ಆಭಾರಿಯಾಗಿದ್ದೇನೆ. ಶ್ರೀ ಕ್ಷೇತ್ರ ಒಂದು ಸಿದ್ಧಾಂತದ ಮೇಲೆ ಸ್ಥಾಪನೆ ಆಗಿರ್ತಕ್ಕಂಥ ಈ ಶ್ರೀ ಕ್ಷೇತ್ರ ಸಮಾಜದಲ್ಲಿ ಎಲ್ಲರಿಗೂ ಕೂಡ ಸಮಾನತೆ ಸಿಗಬೇಕು, ಎಲ್ಲರಿಗೂ ಕೂಡ ಸೌಹಾರ್ದತೆಯಿಂದ ಬಾಳಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ಶ್ರೀ ನಾರಾಯಣ ಗುರು ಅವರು ಏನು ಕೊಟ್ಟಿದ್ದಾರೆ ನಮ್ಮೆಲ್ಲರಿಗೂ ಕೂಡ, ಆ ಸಂದೇಶವನ್ನ ಪ್ರತಿಪಾದಿಸುವಂತ ಈ ಶ್ರೀ ಕ್ಷೇತ್ರ ನಮ್ಮೆಲ್ಲರಿಗೂ ಅತ್ಯಂತ ಗೌರವವನ್ನ ಗೌರವದಿಂದ ಇರುವಂತೆ ಮಾಡಿಕೊಟ್ಟಿದೆ. ಅದಕ್ಕಾಗಿ ನಾನು ಅವರೆಲ್ಲರಿಗೂ ಕೂಡ ಆಭಾರಿಯಾಗಿದ್ದೇನೆ. ಇಷ್ಟೇ ವಿಚಾರ, ಬೇರೆ ಏನು ಹೇಳೋದು
ಮೌಢ್ಯ ನಿಷೇಧ ಕಾಯ್ದೆ ಬಗ್ಗೆ
ಅದೆಲ್ಲ ಇಲ್ಲಿ ಇಲ್ಲಿ ಚರ್ಚೆ ಮಾಡೋದು ಯಾವುದೇ ಇಲ್ಲ, ಯಾವುದೇ ಯಾವುದೇ ಸಮಸ್ಯೆಗಳ ಬಗ್ಗೆ, ಯಾವುದೇ ವಿಚಾರಗಳ ಬಗ್ಗೆ ಮತ್ತು ಸರ್ಕಾರಗಳು ತೆಗೆದು ತೆಗೆದುಕೊಳ್ತಕ್ಕಂಥ ತೀರ್ಮಾನಗಳ ಬಗ್ಗೆ ಈ ದೇವಸ್ಥಾನದ ಆವರಣದಲ್ಲಿ ಮಾತನಾಡ್ತಕ್ಕಂಥದ್ದು ಅಷ್ಟು ಔಚಿತ್ಯ ಅಲ್ಲ ಅಂಥೇಳಿ ನನಗೆ ಅನಿಸುತ್ತೆ.
ಚರ್ಚೆ ಬೇಡ ಅಲ್ಲ, ಕರಾವಳಿಯ
ಹಾಗಾಗಿ ತಾವು ಕೂಡ ತಾವು ತಾವು ಕೂಡ ಸಹಕರಿಸಿದ್ರೆ ತಾವು ಕೂಡ ಸಹಕರಿಸಿದ್ರೆ ಬಹಳ ಸಂತೋಷ.
ಜಿಲ್ಲೆಯ ಮೂಢನಂಬಿಕೆಗಳೆಲ್ಲ ಈಗ ಪೆಟ್ಟು ಅಂತ ಹೇಳಿದಾರಲ್ಲ.
ದಸರಾ ಹಬ್ಬದ ಶುಭಾಶಯಗಳು ನಿಮಗೂ ಕೂಡ.